ವರ್ತೂರ್ ಪ್ರಕಾಶ್ ಒಂದು ಮನೆ ಬಂದ್ಬಿಟ್ಟು ಬಾಡಿಗೆ ಮನೆ ಸಂಜಯ್ ನಗರದಲ್ಲಿ ತಗೊಳ್ತಾರೆ. ಅದನ್ನ ಸ್ವಂತ ಮನೆ ಅಂದ್ಬಿಟ್ಟು ದೊಡ್ಡ ಗೃಹ ಪ್ರವೇಶ ಮಾಡಿ ಎಲ್ಲರನ್ನೂ ಕರೆದು ಪೂಜೆಗಳು ಮಾಡಿ ಏನ್ ತಗೊಂಡ್ಬಿಟ್ಟಿದೀನಿ ಅಂತ ಹೇಳ್ತಾರೆ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ದಯವಿಟ್ಟು ಡಾಕ್ಯುಮೆಂಟ್ ಕಳ್ಸ್ಕೊಡ್ತೀನಿ. ಪಾಪ ಮನೆ ಬಾಡಿಗೆ ಕೊಟ್ಟಿರೋರಿಗೆ 5 ವರ್ಷ ಅವ್ರಿಗೆ ಬಾಡಿಗೆ ಕೊಡದೆ ಅವ್ರನ್ನ ಥ್ರೆಟ್ನಿಂಗ್ ಮಾಡಿ ಅವ್ರಿಗೆ ಇಲ್ಲದೇ ಇರೋ ಕಾಟ ಕೊಟ್ಟಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಇದೆ, ಕೋರ್ಟ್ ಅಲ್ಲಿ ಕೇಸ್ ಹಾಕಿರೋ ಡಾಕ್ಯುಮೆಂಟ್ಸ್ ಇದೆ. ಇವಾಗ ಲಾಸ್ಟ್ ಕೋರ್ಟ್ ಅಲ್ಲಿ ಕೇಸ್ ಆಗಿ ಕೋರ್ಟ್ ಅಲ್ಲಿ ತೀರ್ಮಾನ ಆಗಿ ಇವಾಗ ಅವ್ರನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟವ್ರೆ. ಇವಾಗ ಬೇರೆ ಮನೆಗೆ ಹೋಗ್ತಾ ಇರ್ಬೇಕು. ಇವಾಗ ಶಿಫ್ಟ್ ಮಾಡಿ ಟೈಮ್ ಕೊಟ್ಬಿಟ್ಟಿದ್ದಾರೆ ಹಾಕೋದಕ್ಕೆ. ಈ ತರ ಅದನ್ನು ಸುಳ್ಳುಗಾರ ದಯವಿಟ್ಟು. CMR Srinath ಬಗ್ಗೆ ನಾವೆಲ್ಲರೂ ಅವ್ರ ಹೆಸರಿರ್ತೀವಣ್ಣ. CMR ಶ್ರೀನಾಥ್ನ ನಾವ್ ಹೇಳ್ತೀವಿ is A ಒಳ್ಳೆ ಮನುಷ್ಯ. ನಾವು ಯಾರನ್ನೋ ಇವಾಗ ನಮ್ಮ ಆಪೋಸಿಷನ್ ಪಾರ್ಟಿ ಆದ್ರೂ ನಾವು ಅವ್ರ ಮೇಲೆ ಆರೋಪಗಳಿದ್ರೆ ಆರೋಪಗಳು ಮಾಡ್ತೀವಿ, ಇಂಥದ್ ಮಾಡಿದ್ರು ಅಂತ. CMR Srinath ಒಳ್ಳೆ ಮನುಷ್ಯ. CMR ಶ್ರೀನಾಥ್ನ ವಶೀಕರಣ ಮಾಡ್ಕೊಂಡು ಪಾಪ ಇವಾಗ CMR ಶ್ರೀನಾಥ್ನ ಹಾಳು ಮಾಡ್ತಾವ್ರೆ. ನನಗೆ CMR Srinath ತುಂಬಾ ಕ್ಲೋಸ್, ನನಗೆ ತುಂಬಾ ಆತ್ಮೀಯರು, ನನ್ನ ಸ್ವಂತ ಅಣ್ಣ ತರ ನೋಡ್ತೀನಿ ನಾನು ಅವ್ರನ್ನ. ನಾವು ತುಂಬಾ ಆತ್ಮೀಯರು ಇಬ್ರು, ನನ್ನ ಸ್ವಂತ ಅಣ್ಣ ತರ ನೋಡ್ತೀನಿ ಅವ್ರನ್ನ. ಮನೆ ಬಾಡಿಗೆ ತಗೊಂಡು ಬಾಡಿಗೆ ಕಟ್ಟದೆ ಅವ್ರನ್ನ ಆಚೆ ಹಾಕಿದ್ದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಅಂತ ನೀವೇ ಹೇಳಿ. ಇಂಥ ಮನುಷ್ಯನ ನಾವು ನಂಬೋದಾ? ಬೇಕಂದ್ರೆ ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ. ಡಾಕ್ಯುಮೆಂಟ್ಸ್ ನಿಮ್ಗೆ ಇವಾಗ ಯಾರಿಗಾದ್ರೂ ಒಬ್ಬರು ಫಾರ್ವರ್ಡ್ ಮಾಡ್ತೀನಿ. ಮುರಳಿ, ನಾನು ನಿನ್ಗೆ ಫಾರ್ವರ್ಡ್ ಮಾಡ್ತೀನಿ ಇವಾಗ ಡಾಕ್ಯುಮೆಂಟ್ಸ್ ನಿನ್ಗೆ ಫಾರ್ವರ್ಡ್ ಮಾಡ್ತೀನಿ. ಬೇಕಂದ್ರೆ ಎಲ್ಲರಿಗೂ ಊರಲ್ಲಿ ತೋರಿಸಿ ನೀವು. ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ, ಎಲ್ಲಾ ಡಾಕ್ಯುಮೆಂಟ್ಸ್ ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ. ಕೋರ್ಟ್ ಇಂದ ಆದೇಶ ಹಾಕಿ ಆಚೆ ಹಾಕಿದ್ದಾರೆ ಇವಾಗ. ಇದು ಯಾವ ನ್ಯಾಯ ನೀವೇ ಹೇಳ್ರಪ್ಪ, ದೊಡ್ಡವರು ಇದ್ದೀರಾ ನೀವ್ ಹೇಳ್ರಣ, ನ್ಯಾಯ ಅದು? ಈ ತರ ಮಾಡ್ತಾರೆ. ಸುಳ್ಳಿಗೆ ಏನಾದ್ರೂ ಒಬ್ಬರು ಓನರ್ ಇದ್ದಾರೆ ಕರ್ನಾಟಕದಲ್ಲಿ ಅಂದ್ರೆ ಅದು ವರ್ತೂರ್ ಪ್ರಕಾಶ್ನ ಅದಕ್ಕೆ ಚೇರ್ಮನ್ ಮಾಡ್ಬೋದು, ಪರವಾಗಿಲ್ಲ, ತೊಂದರೆ ಏನೂ ಇಲ್ಲ. ಸುಳ್ಳಿಗೆ ಚೇರ್ಮನ್ ವರ್ತೂರ್ ಪ್ರಕಾಶ್ ಅವ್ರನ್ನ ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ. ನನ್ನ ಮಾತು ಮುಗಿಸ್ತೀನಿ.